ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ರೋಟರಿ ವಿಷನ್ ಸಂಸ್ಥೆಯಿಂದ ಪತ್ರಿಕಾ ವೈದ್ಯರ ಮತ್ತು ಲೆಕ್ಕ ಪರಿಶೋಧಕರ ದಿನಾಚರಣೆ ಆಚರಣೆ. ಈ ಅಂಗವಾಗಿ ಮೂರು ಕ್ಷೇತ್ರದ ಸಾಧಕರಿಗೆ ಗೌರವ, ಮಧುಮೇಹ ಹತೋಟಿ ಮತ್ತು ಪತ್ರಿಕೆಗಳ ಮೌಲ್ಯಗಳನ್ನು ಕುರಿತು ಮಾತನಾಡಿದ ಸನ್ಮಾನಿತರು. ತಾಲೂಕಿನಲ್ಲಿ ಸಂಚರಿಸುವ ರೈಲುಗಳನ್ನು ಚನ್ನರಾಯಪಟ್ಟಣ ಕೇಂದ್ರ ಸ್ಥಾನ ಮತ್ತು ಹಿರಿಸಾವೆ ರೈಲು ನಿಲ್ದಾಣಗಳಲ್ಲಿ ನಿಲುಗಡೆಗೆ ಕೋರಿ ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣನವರಿಗೆ ಮನವಿ ಸಲ್ಲಿಸಿದ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು. ದೂರದ ದುಬೈನಲ್ಲಿ ನಾಡಪ್ರಭು ಕೆಂಪೇಗೌಡರವರ ಅದ್ದೂರಿ ಜಯಂತಿ ಆಚರಣೆ. ದುಬೈನಲ್ಲಿನ ಒಕ್ಕಲಿಗರ ಸಂಘದಿಂದ ಆಯೋಜನೆ, ಸಾಧಕ ಕನ್ನಡಿಗರಿಗೆ ಅಭಿನಂದನೆ. ವಾರ್ತೆಗಳ ವಿವರ. ಜುಲೈ ಒಂದು ವಿಶ್ವ ವೈದ್ಯರ ಮತ್ತು ಪತ್ರಕರ್ತರ ಹಾಗೂ ಲೆಕ್ಕ ಪರಿಶೋಧಕರ ದಿನಾಚರಣೆ ಇದ್ದ ಕಾರಣ ಪಟ್ಟಣದಲ್ಲಿ ರೋಟರಿ ವಿಷನ್ ಸಂಸ್ಥೆಯು ಮೂರು ಕ್ಷೇತ್ರದ ಸಾಧಕರನ್ನ ಗೌರವಿಸುವ ಮೂಲಕ ಪತ್ರಕರ್ತರು, ವೈದ್ಯರು ಹಾಗೂ ಲೆಕ್ಕ ಪರಿಶೋಧಕರ ದಿನಾಚರಣೆಯನ್ನು ಆಚರಿಸಿತು. ಪಟ್ಟಣದ ಮೈಸೂರು ರಸ್ತೆಯಲ್ಲಿನ ರೋಟರಿ ವಿಷನ್ ಕಚೇರಿಯಲ್ಲಿ ಸೋಮವಾರದಂದು ಸಂಜೆ ನಡೆದ ಕಾರ್ಯಕ್ರಮದಲ್ಲಿ ವೈದ್ಯರಾಗಿ ಡಾಕ್ಟರ್ ಮನೋಹರ್, ಪತ್ರಕರ್ತರಾಗಿ ಸಿದ್ದರಾಜು ಮತ್ತು ಲೆಕ್ಕ ಪರಿಶೋಧಕರಾಗಿ ಸಂದೀಪ್ ರವರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಮಾತನಾಡಿದ ವೈದ್ಯ ಡಾಕ್ಟರ್ ಮನೋಹರ್ ರವರು, ಅತಿಯಾದ ಬಾಯಾರಿಕೆ, ಸುಸ್ತು, ಹಸಿವು ಹೆಚ್ಚಾಗುವುದು, ರಾತ್ರಿ ವೇಳೆ ಆಗಾಗ್ಗೆ ಮೂತ್ರ ವಿಸರ್ಜನೆ ಮಾಡುವುದು ಮಧುಮೇಹದ ಲಕ್ಷಣವೆಂದರು. ವೈದ್ಯರಲ್ಲಿ ಪರೀಕ್ಷಿಸಿಕೊಂಡು ಚಿಕಿತ್ಸೆ ಪಡೆಯುವುದು ಅಗತ್ಯ. ಒತ್ತಡದಿಂದ ಮಧುಮೇಹ ಕಾಣಿಸಿಕೊಳ್ಳುತ್ತದೆ, ಇದರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಕಾಣಿಸಿಕೊಳ್ಳುತ್ತದೆ ಎಂದರು. ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಸಿದ್ದರಾಜು ಮಾತನಾಡಿ, ಸ್ವತಂತ್ರ ಹೋರಾಟದಲ್ಲಿ ಪತ್ರಿಕೆಗಳ ಪಾತ್ರ ಮಹತ್ವದ್ದಾಗಿತ್ತು. ಅಂಬೇಡ್ಕರ್, ಗಾಂಧೀಜಿ, ಬಾಲಗಂಗಾಧರ ತಿಲಕ್, ಡಿವಿಜಿ, ಪಾಟೀಲ್, ಪುಟ್ಟಪ್ಪ ಪತ್ರಿಕೆಗಳನ್ನು ಹೊರತಂದು ಜನರಿಗೆ ಸತ್ಯ ತಿಳಿಸುವ ಕೆಲಸ ಮಾಡಿದರು. ಸಂಗೀತ, ಕಲೆ, ಸಾಹಿತ್ಯ, ಸಿನಿಮಾ, ಮನೋರಂಜನೆ, ಮಾಹಿತಿ ತಂತ್ರಜ್ಞಾನ, ರಾಜಕೀಯ, ಉದ್ಯೋಗ ಮಾಹಿತಿ, ಕ್ರೀಡಾ ಮಾಹಿತಿಯನ್ನ ಬಿಂಬಿಸುವುದರಿಂದ ಮನುಷ್ಯನ ಜ್ಞಾನ ಪಡೆಯುವ ಮೂಲಕ ಪರಿಪೂರ್ಣನಾಗುತ್ತಾನೆ ಎಂದರು. ಲೆಕ್ಕ ಪರಿಶೋಧಕರಾದ ಸಂದೀಪ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ರೋಟರಿ ವಲಯ ಸೇನಾನಿ ಎಸಿ ಜಯರಾಘವೇಂದ್ರ, ರೋಟರಿ ಸಂಸ್ಥೆಯ ಅಧ್ಯಕ್ಷ ಬಿವಿ ವಿಜಯ್, ಕಾರ್ಯದರ್ಶಿ ಡಾಕ್ಟರ್ ಎಸ್ಎಸ್ ಕುಮುದ, ಖಜಾಂಚಿ ಕೆಕೆ ನಟರಾಜ್ ಸೇರಿ ಇತರರು ಇದ್ದರು. ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ದೆಹಲಿಯ ರೈಲ್ವೆ ಭವನದಲ್ಲಿ ಸೋಮವಾರದಂದು ಕೇಂದ್ರ ರೈಲ್ವೆ ರಾಜ್ಯ ಸಚಿವರಾದ ವಿ ಸೋಮಣ್ಣನವರನ್ನ ಭೇಟಿ ಮಾಡಿ ಚನ್ನರಾಯಪಟ್ಟಣ ಮತ್ತು ಹಿರಿಸಾವೆಯಲ್ಲಿ ವಿವಿಧ ರೈಲುಗಳ ನಿಲುಗಡೆ ನೀಡುವಂತೆ ಮನವಿ ಮಾಡಿದರು.
ಶಾಸಕರು ನವದೆಹಲಿಯಲ್ಲಿ ಭೇಟಿ ಮಾಡಿ ವಿ ಸೋಮಣ್ಣನವರಿಗೆ ಹಾಸನದಿಂದ ಸೊಲ್ಲಾಪುರಕ್ಕೆ ತೆರಳುವ ಮತ್ತು ಸೊಲ್ಲಾಪುರದಿಂದ ಹಾಸನಕ್ಕೆ ಬರುವ ಎರಡು ರೈಲುಗಳನ್ನು ಚನ್ನರಾಯಪಟ್ಟಣದಲ್ಲಿ ನಿಲ್ಲಿಸುವಂತೆ ಹಾಗೂ ಕಾರವಾರದಿಂದ ಯಶವಂತಪುರ, ಯಶವಂತಪುರದಿಂದ ಕಾರವಾರಕ್ಕೆ ಸಂಚರಿಸುವ ರೈಲು ಮತ್ತು ಗೊಮ್ಮಟೇಶ್ವರ ಎಕ್ಸ್ಪ್ರೆಸ್ ರೈಲು ಹಾಗೂ ಮಂಗಳೂರಿನಿಂದ ಯಶವಂತಪುರಕ್ಕೆ ಮತ್ತು ಯಶವಂತಪುರದಿಂದ ಮಂಗಳೂರಿಗೆ ಚಲಿಸುವ ರೈಲುಗಳನ್ನು ಹಿರೇಸಾವೆ ನಿಲ್ದಾಣದಲ್ಲಿ ನಿಲುಗಡೆ ನೀಡುವಂತೆ ಮನವಿ ಮಾಡಿದರು. ಇದಕ್ಕೆ ಕೇಂದ್ರ ಸಚಿವರಾದ ವಿ ಸೋಮಣ್ಣನವರು ಶಾಸಕರ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅವರನ್ನ ಭೇಟಿ ಮಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದ್ದಾರೆ. ಪ್ರಪಂಚದ ಶ್ರೀಮಂತ ದೇಶ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿನ ದುಬೈ ನಗರಿಯಲ್ಲಿ ಕನ್ನಡಿಗರೆಲ್ಲ ಸೇರಿ ಬೆಂಗಳೂರಿನ ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರವರ ಐದು ನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿ ದುಬೈನಲ್ಲಿ ನೆಲೆಸಿರುವ ಕನ್ನಡಿಗ ಸಾಧಕರನ್ನ ಈ ವೇಳೆ ಅಭಿನಂದಿಸಲಾಯಿತು. ದುಬೈ ನಗರಿಯಲ್ಲಿ ಒಕ್ಕಲಿಗರ ಸಂಘ ಸಕ್ರಿಯವಾಗಿದ್ದು, ಅಲ್ಲಿ ಪ್ರತಿ ವರ್ಷ ಕೆಂಪೇಗೌಡರ ಜಯಂತಿಯನ್ನು ಆಚರಿಸುತ್ತಾ ಬಂದಿದ್ದಾರೆ. ಪ್ರಸಕ್ತ ವರ್ಷವೂ ದುಬೈನಲ್ಲಿ ಒಕ್ಕಲಿಗರ ಸಂಘದ ಅಧ್ಯಕ್ಷೆ ಡಾಕ್ಟರ್ ರಶ್ಮಿ ನಂದಕಿಶೋರ್, ಉಪಾಧ್ಯಕ್ಷರಾದ ಗೋಕುಲ್ ಗೌಡ, ಪ್ರಧಾನ ಕಾರ್ಯದರ್ಶಿಗಳಾದ ಶೋಭಾ ಪ್ರದೀಪ್ ಮತ್ತು ಸಂಘದ ನಿರ್ದೇಶಕರಾದ ಸತೀಶ್ ಗ್ಯಾರಹಳ್ಳಿ, ರವೀಶ್ ಇವರ ಸಾರಥ್ಯದಲ್ಲಿ ದುಬೈನಲ್ಲಿ ಕೆಂಪೇಗೌಡ ಜಯಂತಿಯನ್ನು ಆಚರಿಸಲಾಯಿತು. ಈ ವಿಶೇಷ ಸಮಾರಂಭದಲ್ಲಿ ದುಬೈ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಮತ್ತು ಸಂಯುಕ್ತ ಅರಬ್ ಸಂಸ್ಥಾನದ ನೆಲದಲ್ಲಿ ನೆಲೆಸಿರುವಂತಹ ಹಲವಾರು ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ಸಾಕ್ಷಿಯಾಗಿದ್ದರು. ದೂರದ ದುಬೈನಲ್ಲಿ ಹಲವಾರು ಕನ್ನಡಿಗರು ನಿಸ್ವಾರ್ಥ ಸೇವೆಯಲ್ಲಿ ತೊಡಗಿಸಿಕೊಂಡಿರುವವರನ್ನ ಗುರುತಿಸಿ ದುಬೈ ಒಕ್ಕಲಿಗರ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ವಿಶೇಷ ಆಹ್ವಾನಿತರಲ್ಲಿ ಕರ್ನಾಟಕ ಸಂಘ ದುಬೈ ಅಧ್ಯಕ್ಷರಾದ ಶಶಿಧರ್ ನಾಗರಾಜಪ್ಪ ಇವರಿಗೆ ಕೆಂಪೇಗೌಡ ನಾಯಕರತ್ನ ಪ್ರಶಸ್ತಿ, ಯುಎಇ ಕ್ರಿಕೆಟ್ ತಂಡದ ಮಾಜಿ ನಾಯಕಿ ಛಾಯಾ ಮುಘಲ್ ರವರಿಗೆ ಕೆಂಪೇಗೌಡ ಕ್ರೀಡಾ ರತ್ನ ಪ್ರಶಸ್ತಿ ಹಾಗೂ ಸಮಾಜ ಸೇವಕರು ಹಾಗೂ ಕ್ರಿಯಾತ್ಮಕ ಕಲಾ ನಿರ್ದೇಶಕರಾದ ಬಿಕೆ ಗಣೇಶ್ ರಾಯ್ ರವರಿಗೆ ಕೆಂಪೇಗೌಡ ಸಾಂಸ್ಕೃತಿಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾಂತರಾಜು, ಪುಟ್ಟರಾಜು ಮೇಲುಕೋಟೆ ಸೇರಿದಂತೆ ಇತರರು ಹಾಜರಿದ್ದರು.
Chaya ma'am, please join. Shashidhar, Shashidhar, ನಿಮ್ಮ ಫೇವ್ರೆಟ್ ಸ್ಪೋರ್ಟ್ಸ್ ಕ್ರಿಕೆಟ್ ತಾನೆ? So Chaya ma'am, please join.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ರೋಟರಿ ವಿಷನ್ ಸಂಸ್ಥೆಯಿಂದ ಪತ್ರಿಕಾ, ವೈದ್ಯರ ಮತ್ತು ಲೆಕ್ಕ ಪರಿಶೋಧಕರ ದಿನಾಚರಣೆ ಆಚರಣೆ. ಈ ಅಂಗವಾಗಿ ಮೂರು ಕ್ಷೇತ್ರದ ಸಾಧಕರಿಗೆ ಗೌರವ, ಮಧುಮೇಹ ಹತೋಟಿ ಮತ್ತು ಪತ್ರಿಕೆಗಳ ಮೌಲ್ಯಗಳನ್ನು ಕುರಿತು ಮಾತನಾಡಿದ ಸನ್ಮಾನಿತರು. ತಾಲೂಕಿನಲ್ಲಿ ಸಂಚರಿಸುವ ರೈಲುಗಳನ್ನು ಚನ್ನರಾಯಪಟ್ಟಣ ಕೇಂದ್ರ ಸ್ಥಾನ ಮತ್ತು ಹಿರಿಸಾವೆ ರೈಲು ನಿಲ್ದಾಣಗಳಲ್ಲಿ ನಿಲುಗಡೆಗೆ ಕೋರಿ ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣನವರಿಗೆ ಮನವಿ ಸಲ್ಲಿಸಿದ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು.
ದೂರದ ದುಬೈನಲ್ಲಿ ನಾಡಪ್ರಭು ಕೆಂಪೇಗೌಡರವರ ಅದ್ದೂರಿ ಜಯಂತಿ ಆಚರಣೆ. ದುಬೈನಲ್ಲಿನ ಒಕ್ಕಲಿಗರ ಸಂಘದಿಂದ ಆಯೋಜನೆ. ಸಾಧಕ ಕನ್ನಡಿಗರಿಗೆ ಅಭಿನಂದನೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.